RCB.
ಇಲ್ಲಿ ನೋಡ್ರಿ.
Virat Kohli versus Virat Kohli versus RCB ಅಂತ ಹೇಳಿದ್ಯಲ್ಲ.
ನೋಡಿ ಫ್ರೆಂಡ್ಸ್, ಎಂತ ಸಾಹಸ ಮಾಡ್ತಿದ್ದಾರೆ ಮಾವಿನಕಾಯಿ ಕೀಳಕ್ಕೆ.
ಚೂರು.
ಹೇಳಿ ಬಿಡ.
ನನ್ನ ಬಾಯಾಗಲ್ಲ, ಎಲ್ಲರ ಬಾಯಾಗ ಬರ್ತದೆ.
Happy family, happy family.
ನೋಡು, ಉಪ್ಪು ಖಾರ ಚೆನ್ನಾಗಿ ಎಳ್ಕೊಂಬಂದು.
ಏನದು?
ಏ, ಅದಕ್ಕೆ ಗೆಚ್ಚಿ ಸುಮ್ಮನೆ
ಏನ್ ತಿಂತಿದ್ದಿ ವಿನುತಾ?
ಮಾವಿನಕಾಯಿ.
ಸಣ್ಣ ಗೆಚ್ಚಿ.
ಯಾವ ಮಾವಿನಕಾಯಿ ಇದು?
ಜೀರಿಗೆ ಮಾವಿನಕಾಯಿ.
ಜಿರ್ಗೆ ಮಾವಿನಕಾಯಿ.
ಹೋಗಮ್ಮ, ಅದ ಎಳೆದಲ್ಲ.
ಆ ಜಜ್ಜು.
ಇದು ಕಾಡು.
ಇದು ಕಾಡು. ಕವರ್ ಹೋಗ್ಬೋದೆ. ಐಶ್ ಬಸ್, ಬಟ್ಟೆ ಒಗ್ದಂಗೆ ಹೋಗಿತಾವಳೆ ಮಾವಿನಕಾಯಿ.
ಹೋಯ್ತು, ಹೋಯ್ತು, ಹೋಯ್ತು.
ಯಾರ ಬಾಯಲ್ಲೆಲ್ಲ ನೀರು ಉಳಿತಾ ಉಂಟು ನೋಡಿ. ಹ್ಮ್ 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 ಕೈ ಹಾಕಿ, ಕೈ ಹಾಕಿ, ಕೈ. ಯಪ್ಪ ಯಪ್ಪ, ಇಲ್ಲೋಡು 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 ಎಲ್ಲರೂ.
ಖಾರ ಪುಡಿ ಇದೇನು ಕುಡಿದಿರೋದು?
ಕೈ ಕೈ ಬರೋದು ನೋಡಿ ಎಲ್ಲಾರು.
ಸಾಕು.
ಯಾರ ಬಾಯಲ್ಲೆಲ್ಲ ನೀರು ಎಳಿತಾ ಉಂಟು ಗೈಸ್. ಅಕ್ಕ ತಮ್ಮ ಬಾಂಧವ್ಯ ನೋಡಿ ಮಳೇಲಿ. ಪಾಪ ಚನ್ನಿ ಮಾಡ್ಬೇಡ, ಕರ್ಕೊಂಬರ ಈ ಕಡೆ.
ತಂಗೇನ್ ಕುಡಿ.
ನೋಡಿ, ಅಕ್ಕ ತಮ್ಮ ಬಾಂಧವ್ಯ ಐತೆ ಈಗ, ಅಕ್ಕ ತಂಗಿ ಬಾಂಧವ್ಯ. ಸ್ವಲ್ಪ ಹೊತ್ತಾದ್ರೆ ಇನ್ನು ಅಕ್ಕನ ಕರ್ಸ ಅಕ್ಕನ ಎತ್ಕೋತಾಳೆ, ಅಕ್ಕ ಬಾಂಧವ್ಯ ಆಗುತ್ತೆ. ಆಗ ಹೇಳಿದ್ದೆ ತಡ ಪ್ರತ್ಯಕ್ಷ. ಈಗ ಅಕ್ಕನ ಎತ್ಕೋತಾರದು. ಇಲ್ಲಿ ಇವರಿಬ್ರು ಬಾಂಧವ್ಯ ನೋಡಿ, ಅಮ್ಮ ಮಗಳದು ಒದ್ದಾಡೋದು. ನೀವೇನ್ ಆಟ ಆಡೋದು, ನಾನು ಆಟ ಆಡ್ತೀವಿ ಅಂತೀವು. ನೀನ್ ಕೋತಿಯಾ? ಥ್ರೋಬಾಲ್ ಟೈಮ್.
ಅಕ್ಕ, ಒಬ್ರು ಬರ್ರಿ ಆ ಕಡೆ.
ಬಂದೆ ಬಂದೆ ನಾನು. ಮಿಡ್ಲಲ್ಲಿ ನೆಟ್ಟಂತೆ. ನೆಟ್ಟ ಕೋತಿಯ ನೀನು? ಕೋತಿ,
ಕೋಟೆ ನಾಡಿದ ಕೋಟೆ ಕೋಟಿ.
ಕೋಟೆ ನಾಡಿನ ಕೋತಿ.
1-0.
ಅಬ್ಬ ಮಳೆ. ಮಳೆಯಲಿ ಜೊತೆಯಲಿ ದಿನ ಬಿಡಿ ನೆನೆಯುವೆ. Dance mode.
ಹೋಗಿ ಜಾಯ್ನ್ ಆಗಿ ನೀವು ಜಾಯ್ನ್ ಆಗಿ.
ಸಿಲ್ಲು ಹೊಡೆಸಿತು ಹುಡುಗಿನ, ಕಣ್ಮುಚ್ಚಿ ಕುಂತರು, ಕನ್ಫ್ಯೂಸ್ ಆಗಿದ್ದರು, ಹಂಚಿಕೊಂಡೆ ಬಿಟ್ಟು ಪ್ರೀತಿನ.
ಹೆಗುಲಿರಾಯ.
ಸೊ ಅಮ್ಮನ ಕೈ ತುತ್ತಾಗ್ತಿದೆ ಇಲ್ಲಿ. ಕೈ ತುತ್ತು ಕೈ ತುತ್ತು ತಿನ್ನುವ ಆಸೆ.
ಆಮೇಲೆ ಪಿಂಕ್ ಹಾಕು.
It's an ನಾವು ತಿನ್ನೋದಕ್ಕೂ ಅಮ್ಮನ ಕೈ ತುತ್ತು ತಿನ್ನೋದಕ್ಕೂ it's an different feeling of ours. ನೋಡಿ, ಅಮ್ಮ ಎಲ್ಲರಿಗೂ ಕೈ ತುತ್ತು ಕೊಡ್ತಿದ್ದಾರೆ.
ಮುಸ್ಲಿಗೆ ಬಂತ ಅದು ಮುಸ್ಲಿ ತಗಡ.
ಆಂಟಿ, ನಂಗೆ ಕೊಟ್ಟಿಲ್ಲ.
ತಡಿ, ನಂಗೂ
ಆಮೇಲೆ ಬಾಡಿ ಫ್ಲೆಕ್ಸಿಬಲ್ ಇದೆ ಇವ್ರದ್ದು.
ಅವಳು ಚೆನ್ನಾಗಿ, ಅವಳು ಒಳ್ಳೆ ಮೈ ನೋಯಿಸ್ಕೊನಲ್ಲ ಅವಳು.
ಬಾಡಿ ಫ್ಲೆಕ್ಸಿಬಲ್
ಈ ಥರ
ಇವಳು. ಇಲ್ಲಿ ನೋಯ್ಸ್ಕೊಂತಾಳ ಅವಳು. ಇಲ್ಲಿ ಪೇನ್ ಆಗುತ್ತೆ ಅವಳಿಗೆ.
ಅವಳು ಹಂಗೆ ನೋವು ಮಾಡ್ಕೊಳಲ್ಲ ಅವಳು. ಅವಳು ಕರೆಕ್ಟಾಗಿ ಕಾಲು
ಅವಳದು ಬಾಡಿ ಫ್ಲೆಕ್ಸಿಬಲ್ ಐತೆ, ಎತ್ಲಾಗ ಬಂದಿದ್ರು ಬರ್ತದೆ ಅವಳ ಕಾಲು.
ಬಗುತ್ತೆ. ನಮ್ದು ಇದು ಹೊಟ್ಟೆ ಬಿಡಲ್ಲ ಅಷ್ಟೇ.
ಬಾರೇ. ಅವ್ರ ನಮ್ಮವು ಹೊಟ್ಟೆ ಅಡ್ಡಕ್ಕವು.
ಹ್ಞೂ ಬಾ.
ನಾವು ಅಕ್ಕನ ಕೈ ತುತ್ತು.
ಇಲ್ಲಿ ಇಲ್ಲಿ ಕೂತು ಅಮೃತ.
ಸರಿ ಸರಿಗಮಪ ಆಟ ಆಡೋಣ ಇವಾಗ ಎಲ್ಲ ಟೀಮ್.
ಓಕೆ ಓಕೆ.
ಓಕೆ.
ಓಕೆನಾ? ಹಾ.
ಸರಿ ಗ ಮ ಪ ದ ನಿ ಸ ಸ ನಮ್ ಟೀಮ್.
ನಮ್ದ ಸಾ.
ಹಾ, ಈಗ
ಸಂಜು ಮತ್ತು ಗೀತ
ಇವ್ರು ಇಷ್ಟು ಜನ ಒಂದು ಟೀಮ್, ನಾವಿಷ್ಟು ಜನ ಒಂದು ಟೀಮ್.
ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು.
ಜಿಗಿಸೋ ಅಂತ ಬಾಚಿ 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 ಚಾ ಚಾ.
ಒಂದು ಪೆನ್ಸಿಗೆ ಒಂದು ಚಂದಿಲ್ಲ.
ಏ, ಅವ್ರದ್ದು ಅವ್ರದ್ದು.
ಹಾಕಿ ಹೇಳಿ.
ಹಾ, ಹೇಳು. ಹಾ ಹಾ ಹಾ, ಆ ಕಡೆ ಕುತ್ಕೊಂಬಿಡು.
ಹೇಳಿ ಹೇಳಿ.
ಚಾ.
ಚಾ ಚಾ ಚಾ.
ಪಾಸ.
ಏಯ್ ಕೂತ.
ಹೇಳಿ.
ಇದು ಓಕೆ. ಏ ಚಾದ.
ಐತೆ.
ನಿಮ್ ಭಾಷೆಲಿ ಯಾವ್ದಾದ್ರು, ನಿಮ್ ಭಾಷೆಲಿ ಅಂತ ಹೇಳ್ತೀನಿ.
ಕನ್ನಡದಲ್ಲಿದೆ ಸಾಂಗ್.
ಆಗಿದೆಯಾ ನಮ್ ಶಾಸ್ತ್ರ, ಬೇಕಾ ನಮ್ ಶಾಸ್ತ್ರ ನೀರೆಲ್ಲ.
ಲಾ ಲಾ.
ಮಸ್ತ ಕಾಣ್ತಿಲ್ಲ ಲಾವಣ್ಯ. ನೋ ನಂಬರ್ ಹೇಳ್ಕೊಡ್ಬೇಕು ನಮ್ಗೆ. ಹೇಳಿ, ನಾನು ಹೇಳ್ಕೊಟ್ಟಿಲ್ಲ ನೀವು ಈ ಸಾಂಗ್ ನಮ್ಮ ದೊಡ್ಡವರು.
ಲಂಗಾದಾವಣೆ ಮಸ್ತ
ಲಾವಣ್ಯ.
ನಿನ್ನ ಫೋನ್ ನಂಬರ್ ಕೊಡ್ತೀನಿ ಅಂತ.
ಕೊಟ್ರೆ ಬರ್ತೈತಿ ಪುಣ್ಯ.
ನ್ಯಾ.
ನಾ.
ಏ, ಕೈ ತೊಳೆದು ಮುಟ್ಟುವಂತ ಸುಂದರಿ ನನ್ನವಳೆ, ಬೇರೇನು ಬೇಕಿಲ್ಲ ನೀನೇ ವರ, ನೀನಂದ್ರೆ ಸಡಗರ, ದೂರದಲ್ಲೇ ನಿಂತು ಕಂಪಿಸುವ ಮಾತಲ್ಲೇ ಹೇಳು ಸ್ವರ, ಆನಂದದ ಆಲೋಕನ ಸನಿಹ ರೋಮಾಂಚನ.
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ಗ
ಗಗನವೇ ಬಾಗಿ
ಭುವಿಯನು
ಕೇಳಿದ
ಹಾಗೆ ಕಡಲು ಕರೆದಂತೆ ನದಿಯನು ಭೇಟಿಗೆ ಯಾರು ಬಂದಿರದ ಕನಸಲಿ ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾನೆಯ ಮಂತ್ರಣ.
ಏ ಇವ್ನ್ ತಿತ್ತಾಕ್ರಿ, ಇವ್ನ್
ನಾ
ನಮಗೆ ಮತ್ತೆ ನಾನಾ
ನವಿಲೇನೋ ಕುಣಿಬೇಕು, ನವಿಲೇನೋ ಕುಣಿಬೇಕು, ಕೋಗಿಲೆಯು ಅಳಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಅಡಿಬೇಕು, ಅದಲಿ ಬದಲಿ ಆಗೋದ್ರೆ ಕಳ್ಳಿನ ಕೂಗಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಆಗುತ್ತೈತೆ.
ಅಪ್ಪ ಯೌವನ ಕಿನ್ನರ ನೀನು, ನಿನ್ನ ನೋಡುತ್ತಾ ನೋಡುತ್ತಾ ನೆತ್ತಿಗೆ ಏರಿದ ಮತ್ತಿನ ಹೆಸರೇನು, ನನ್ನ
ನೋಡುತ್ತಾ ನೆತ್ತಿಗೆ ಹೇರಿದ ಮತ್ತಿನ ಹೆಸರೇನು, ನನ್ನ ಪಾಡಿಗೆ ಇದ್ದೆನು
ನನ್ನ
ನಾನು ಯಾಕೆ ಕಣ್ಣಿಗೆ ಬಿದ್ದೆಯೋ ನೀನು, ನಿನ್ನ ನೋಡುತ್ತಾ ನೋಡುತ್ತಾ ನೆತ್ತಿಗೆ ಏರಿದ ಮತ್ತಿನ ಹೆಸರೇನು.
ನಾನು, ಯಾಕೆ ಕಣ್ಣಿಗೆ ಬಿದ್ದೆಯೋ ನೋಡುತ್ತಾ ನೋಡುತ್ತಾ ನೀ ತಗಡ ತಗಡದಿ ತಗಡ ತಗಡದಿ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ರಾಮನಾಮ ಹಾಡಿರೋ ರಾಮ
ಜೈ ಶ್ರೀ ರಾಮ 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 ರಾಮ, ಜೈ ಶ್ರೀ ರಾಮ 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 ರಾಮ.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಹಾಮಾದರಿ ಶ್ರೀರಾಮನು.
ಜೈ ಶ್ರೀ ರಾಮ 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 ರಾಮ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಾಳೆ, ಅಯ್ಯೋ dance ಮಾಡ್ತಾಳೆ, ಖಡಕ್ ಸ್ಮೈಲ್ ಕೊಡ್ತಾಳೆ.
ಬೌನ್ಸ ಅನ್ನ ಗೆಳತಿ ಕೊಡ್ನಿ ಆನ್ಸರ್ ಎವ್ರಿಬಡಿ ಸೂಪರ್ ಎಡವ್ ನೀರು ಬೌನ್ಸರ್.
ನೀವು ವ್ಯಾಪಕವಾಗಿ ಉಳ್ಳಾಗಡ್ಡಿ ತಿಂದ ಕುಂತಿದ್ದಿ, ನಿಮ್ಮ ಹೆಜ್ಜೆ
ನಿಮಗ ಶೇಕು ಹಣ್ಣು ಕೊಡ್ಬೇಕಂತ ಕೈಯ ತಕೊಂಡ್ವಿ.
ಬಸನ್ನಿ ಬಾ.
ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ.
ಉಸಿರಲೆ ಉಸಿರಲೆ
ನಾ ನಾ ನಾ.
ಅದು ಮುಂದಿನ ಅದು ಲಿರಿಕ್ ಉಂಟು ಹಾಗೆ
ನಾ ಹೇಳ್ರು.
ಏ,
ಟೀಮ್ ಐತೆ, ಲಗೋರಿ ಆಡೋಣ ಬರ್ರಿ.
ತಗೊಳ್ರಿ.
ತವಾನಾ?
ಬಸ್ಸಿ ಕಳಿಸ್ರಿ ಇದನ್ನ ಫಾರಂ ಅಲ್ಲಿ ಇಸ್ಕೊಂತಾರಂತೆ ಲಕ್ಷ್ಮಣ ಅಂಗಡಿ ಕೊಡಕಂತೆ.
ಡೈಲಾಗ್ ಹೇಳು, ಡೈಲಾಗ್ ಹೇಳು. ಬರ್ತೀವಿ, ಬನ್ನಿ ಬನ್ನಿ ಜನರನ್ನು ಬರ್ತೀವಿ.
ತಂಗಿದಾಳನ್ನ
ಕಿಪಿ ಕೀರ್ತಿ.
ನನ್ನ
ಎಲ್ಲ.
ಕಿಪಿ ಕೀರ್ತಿ.
ಅಮ್ಮನ ತೋಳಲಿ ಕೂಸು ಮರಿ ಗೊಂಬೆ.
ನಾನು ನಿಮ್ಮ ಪ್ರೀತಿಯ ಕಿಪ್ಪಿ ಕೀರ್ತಿ. ಇಂದು ನಾವು ಆಟ ಆಡಲು ಕರೀತಿದ್ದೇನೆ ಲಗೋರಿ. ಎಲ್ಲರೂ ಲಗೋರಿ ಆಡು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಜನರೇ, ಯಾಕ್ ಜನರೇ? ಏನ್ ಈ ಕಡೆ ಹೊಸ ಮನದಿಲ್ಲ. ನಾಲ್ಕು ಕೊಡಿ ಕೊಡಿ, ಕೊಂಚ ಗ್ಯಾಪು, ಸ್ವಲ್ಪ ಗ್ಯಾಪು ಕೊಡ್ರಪ್ಪ.
ಟೀ ಟೈಮ್, ಟೀ ಟೈಮ್ ಇದಲ್ಲ ಇದು.
Why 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 feeling shy shy, why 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 feeling shy shy.
ಅವ್ವ ಹಾಡ್ ಹತ್ತಿ ಬಿಟ್ಟತಿ.
I I I ಹೇಳ್ರಮ್ಮ.
I
ಅಲಸಂಡೆ ಹಚ್ಕೊಂಡ್ ತಿನ್ಕಂತ Santosh.
Tea time, tea time, tea time.
I ಹೇಳಿ I.
ತುಳಸಕ್ಕ ಚಾ ಬೇಕಾ?
Just coffee ಲೋಟದಲ್ಲಿ ಟೀ ಕುಡಿಯೋಣ.
ಮಾವಿನ ಹಣ್ಣಿನ ಸಿಕ್ಕರಣಿ.
ಮಾವಿನ ಹಣ್ಣಿನ ರಸಾಯನ ಮೇ ಬಿ ಅಲ್ಲ, ರಸಾಯನ ಹೋಳಿಗೆ.
ಇದನ್ ತಿನ್ರಿ. ಹೋಳಿಗೆ ಒಟ್ಟಿಗೆ ತಿನ್ರಿ, ಅದು ಬಿಸಿ ಬಿಸಿ ತಿನ್ನಕ್ ಚೆನ್ನಾಗಿರುತ್ತೆ, ತಿನ್ರಿ.
ಹೋಳಿಗೆ ಮಾವಿನಕಾಯಿ ರಸಾಯನ, ಸಪ್ಪೆ ಹೋಳಿಗೆ, ಉಪ್ಪಿನಕಾಯಿ, ಕೊಸಂಬರಿ, ಹೋಳಿಗೆ.
ಅದು ಹೇಳ್ತಿದ್ಲಂತೆ, ಅದಕ್ಕೆ ಫಸ್ಟಿಗೆ ವಾಪಸ್.
ಸೊ ಲಾಸ್ಟ್ ಮೂಮೆಂಟ್, ಲಾಸ್ಟ್ ಫೋಟೋಗ್ರಫಿಯಲ್ಲಿ ಎಂಡ್ ಮಾಡುವ ಅಂತ ವಿಡಿಯೋನ. ಸೊ ತುಂಬಾ ಮೆಮೊರೇಬಲ್, ತುಂಬ ಹತ್ರವಾಗಿದ್ದು, ಯಾವುದಕ್ಕೂ ಅಂಜಿಕೆ ಇಲ್ಲದೆ, ಏನಿಲ್ಲದೆ ತುಂಬಾ ಪ್ರೀತಿ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. Thanks. It is an most memorable day for us. chitradurga ಕ್ಕೆ ಈ ವಿಡಿಯೋದಿಂದ ಲಾಸ್ಟ್ ಎಂಡ್ ಮಾಡ್ತಾ ಇದ್ದೀವಿ. So bye.
Bye guys.
Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.